Hi friends, welcome back to Shriveda Education channel. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಬಹುಪದೋಕ್ತಿಯನ್ನ ಭಾಗಾಕಾರ ಮಾಡದೆ ಅದನ್ನ ಸುಲಭವಾಗಿ ಶೇಷವನ್ನು ಕಂಡುಹಿಡಿಯುವಂಥ ವಿಧಾನವನ್ನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಹಾಗಾಗಿ ಯಾರೆಲ್ಲ ವಿಡಿಯೋನ ಫಸ್ಟ್ ಟೈಮ್ ವಾಚ್ ಮಾಡ್ತಾ ಇದ್ದಾರೆ, ವಿಡಿಯೋನ ಸ್ಕಿಪ್ ಮಾಡ್ದೆ ಕೊನೆ ತನಕ ನೋಡಿ. ಯಾಕಂದ್ರೆ ಇದು ಮುಂಬರ್ತಕ್ಕಂಥ ಪಿ ಎಸ್ ಟಿ ಆಗಿರ್ಬೋದು, ಜಿ ಪಿ ಎಸ್ ಟಿ ಆಗಿರ್ಬೋದು, ಇವನ್ ಎಚ್ ಎಸ್ ಟಿ ಆಗಿರ್ಬೋದು, ಎಸ್ ಎಸ್ ಎಲ್ ಸಿ ಎಕ್ಸಾಮ್ದಾಗ ಕೂಡ ಇದ್ರ ಮೇಲೆ ಒಂದು ಪ್ರಶ್ನೆನ ಕೇಳುವಂಥ ಸಾಧ್ಯತೆ ಇದೆ. ಹಾಗಾಗಿ ಮೊದಲನೇದಾಗಿ ಶೇಷ ಪ್ರಮೇಯ ಅಂದ್ರೆ ಏನಂತ ನೋಡೋದಾದ್ರೆ ನೋಡ್ರಿ, ಒಂದು ಬಹುಪದೋಕ್ತಿಯನ್ನ ಪಿ ಆಫ್ ಎಕ್ಸ್ ಅಂದ್ರೆ ಪಾಲಿನಾಮಿಯಲ್ ಆಫ್ ಎಕ್ಸ್ ಅನ್ನ ನಾವು ಎಕ್ಸ್ ಮೈನಸ್ ಎ ಎಂಬ ರೇಖಾತ್ಮಕ ಬಹುಪದೋಕ್ತಿಯಿಂದ ಭಾಗಿಸಿದಾಗ ಅದರಿಂದ ಬರ್ತಕ್ಕಂಥ ಶೇಷ ಅಂದ್ರೆ ರಿಮೈಂಡರ್ ಏನೈತಿ ಪಿ ಆಫ್ ಎ ಈಗ ಸಮ ಆಗಿರ್ತೈತಿ. ಇದನ್ನ ನಾವು ಏನಂತೀವಿ, ಶೇಷ ಪ್ರಮೇಯ ಅಂತೀವಿ. ಅಂದ್ರ ಇಲ್ಲಿ ನೋಡ್ರಿ, ಅಥವಾ ಇನ್ನೊಂದು ನಾವು ಅರ್ಥ ಆಗಿರೋದಾದ್ರ ಪಿ ಆಫ್ ಎಕ್ಸ್ ಎಂಬುದು ಡಿಗ್ರಿ ಒಂದು ಅಥವಾ ಒಂದಕ್ಕಿಂತ ಹೆಚ್ಚು ಆಗಿರೋ ಒಂದು ಬಹುಪದೋಕ್ತಿ ಆಗಿರ್ಲಿ. ಅಂದ್ರೆ P of X polynomial of X ಅನ್ನೋದ ನೋಡ್ರಿ, ಡಿಗ್ರಿ ಒಂದ್ ಡಿಗ್ರಿ ಒಂದ್ ಇತ್ತಂದ್ರೆ ಏನಂತೀವ, ರೇಖಾತ್ಮಕ ಬಹುಪದೋಕ್ತಿ. ಡಿಗ್ರಿ ಎರಡು ಇತ್ತಂದ್ರ ವರ್ಗ ಬಹುಪದೋಕ್ತಿ, ಡಿಗ್ರಿ ಮೂರ್ ಇತ್ತಂದ್ರ ಘನ ಬಹುಪದೋಕ್ತಿ ಅಂತೀವಿ. ಅಂದ್ರ ಪಿ ಆಫ್ ಎಕ್ಸ್ ಅಂದ್ರ ಪಾಲಿನಾಮಿಯಲ್ ಆಫ್ ಎಕ್ಸ್ ಒಂದು ಬಹುಪದೋಕ್ತಿ ಅದ ವರ್ಗ ಇರ್ಲಿ ವರ್ಗ ಇರ್ಲಿ ಮತ್ ವರ್ಗ ಬಹುಪದೋಕ್ತಿ ಇರ್ಲಿ, ಘನ ಬಹುಪದೋಕ್ತಿ ಇರ್ಲಿ, ರೇಖಾತ್ಮಕ ಬಹುಪದೋಕ್ತಿ ಇರ್ಲಿ, ಯಾವುದೇ ಇರ್ಲಿ ಅದೊಂದು ಒಂದು ಬಹುಪದೋಕ್ತಿ. ಅದನ್ನ ನಾವು ಎ ಅನ್ನೋದೊಂದು ವಾಸ್ತವ ಸಂಖ್ಯೆ, ಎ ಅನ್ನೋದೊಂದು ವಾಸ್ತವ ಸಂಖ್ಯೆ ಅಂತ ತಗೋತೀವಿ. ಅದನ್ನ ಪಿ ಆಫ್ ಎಕ್ಸ್ ಅನ್ನ ರೇಖಾತ್ಮಕ ಬಹುಪದೋಕ್ತಿ ಎಕ್ಸ್ ಮೈನಸ್ ಎ ಇಂದ ಭಾಗಿಸಿದಾಗ ಪಿ ಆಫ್ ಎ ಅದರದ ಶೇಷ ಆಗಿರಿ, ಅದರಿಂದ ಬಂದಂತ ಇದು ಇರ್ತೈತಲ್ಲ ಅದೇ ಏನಾಗಿರ್ತೈತಿ, ಅದ್ರದ ಶೇಷ ಆಗಿರ್ತೈತಿ. ಹಾಗಾದ್ರೆ ಶೇಷ ಪ್ರಮೇಯ ಏನಂದ್ರ ನಿಮ್ಗೆ ಅರ್ಥ ಆಯ್ತು ಅನ್ಕೊಂಡೇನಿ. ಈಗ ಇದ್ರ ಮೇಲೆ ಒಂದು ಪ್ರಾಬ್ಲಮ್ ಬಿಡಿಸಿ ನಿಮ್ಗೆ ಇನ್ನೂ ಅರ್ಥ ಆಗ್ತದೆ. ಹಾಗಾದ್ರೆ ಈಗ ಎಕ್ಸಾಂಪಲ್ ನೋಡ್ರಿ, ಇವಾಗ x raise to four plus x raise to three minus two raise to two x square plus x plus ಒಂದನ್ನು ಎಕ್ಸ್ ಪ್ಲಸ್ ಒಂದರಿಂದ ಭಾಗಿಸಿದಾಗ ಸಿಗುವ ಶೇಷವನ್ನು ಕಂಡುಹಿಡಿಯಿರಿ. ಹಾಗಾದ್ರೆ ಕೊಟ್ಟಂತ ಒಂದು ಬಹುಪದೋಕ್ತಿಯನ್ನು ಫಸ್ಟ್ ಬರ್ಕೋರಿ. P of x equal to ನೋಡ್ರಿ, x raise to four plus x raise to three minus two x square plus x plus ಒಂದ್ ಐತಿ. ಹಾಗಾದ್ರೆ ಇದನ್ನ ಎದರಿಂದ ಭಾಗಿಸ್ ಅಂತ ಹೇಳ್ಯಾರ, ಎಕ್ಸ್ ಪ್ಲಸ್ ಒಂದರಿಂದ ಭಾಗಿಸಿ ಅಂತ ಹೇಳ್ಯಾರ. ಹಾಗಾದ್ರೆ x plus one equal to zero. ನಾವಿಲ್ಲಿ ಏನ್ ಮಾಡೋಣ, ಎಕ್ಸ್ ವ್ಯಾಲ್ಯೂ ಕಂಡು ಹಿಡ್ಕೊಳ್ಳೋದು. ನೋಡಿ, ಪ್ಲಸ್ ಒನ್ ಇದ್ದಿಂದ ಈಕ್ವಲ್ಷನ್ ರೈಟ್ ಸೈಡ್ ಹೋದಾಗ ಮೈನಸ್ ಒನ್ ಆಗುತ್ತೆ. ಹಾಗಾದ್ರೆ ಎಕ್ಸ್ ವ್ಯಾಲ್ಯೂ ಎಷ್ಟಾಯ್ತು ಈಗ, ಮೈನಸ್ ಒನ್ ಆಗುತ್ತೆ. ಈ ಎಕ್ಸ್ ವ್ಯಾಲ್ಯೂನ ಏನ್ ಮಾಡ್ರಿ, ಈ ಇಕ್ವೇಶನ್ದಾಗ ಅಂದ್ರೆ ಈ ಬಹುಪದೋಕ್ತಿನ ಫಿಲಪ್ ಮಾಡ್ರೆ ನಮ್ಗೆ ಇದ್ರದ ಶೇಷ ಸಿಗ್ತೈತಿ. ಓಕೆ, ಹಾಗಾದ್ರೆ minus one raise to four, next x raise to cube ಅಂದ್ರೆ minus one raise to cube minus two into x raise to two ಅಂದ್ರೆ minus one raise to two plus x ಅಂದ್ರೆ ಮೈನಸ್ ಒಂದು ಪ್ಲಸ್ ಒನ್. ಹಾಗಾದ್ರೆ ಇವಾಗ ನೋಡ್ರಿ, x minus one raise to four ಅಂದ್ರೆ ಘಾತ ಸಂಖ್ಯೆ ಏನೈತಿ, ಸಮಸಂಖ್ಯೆ ಐತಿ. ಘಾತ ಸಂಖ್ಯೆ ಸಮಸಂಖ್ಯೆ ಇದ್ದಾಗ ಮೈನಸ್ ಒನ್ ರಷ್ಟು ಫೋರ್ ಅಂದ್ರೆ ಅಗೇನ್ ವ್ಯಾಲ್ಯೂ ಪ್ಲಸ್ ಆಗಿರ್ತೈತಿ, ಅಂದ್ರೆ ಒನ್ ಆಗಿರ್ತೈತಿ. ಪ್ಲಸ್ ಅದೇ ತರ ನೋಡ್ರಿ, ಮೈನಸ್ ಒನ್ ರಷ್ಟು ತ್ರೀ ಐತಿ. ಈಗ ಮೈನಸ್ ಒನ್ ರಷ್ಟು ತ್ರೀ ಇದ್ದಾಗ ಅದ್ರ ಘಾತ ಘಾತ ಸೂಚಿ ಏನೈತಿ, ಈಗ ಬೆಸ ಸಂಖ್ಯೆ ಐತಿ. ಬೆಸ ಸಂಖ್ಯೆ ಇದ್ದಾಗ ಅದ್ರ ವ್ಯಾಲ್ಯೂ ಏನಾಗಿರ್ತೈತಿ, ನೆಗೆಟಿವ್ ಆಗಿರ್ತೈತಿ. ಸೊ ಹಾಗಾಗಿ ಇದೇನಾಕೈತಿ, ಮೈನಸ್ ಒನ್ ಆಕೈತಿ. ಮೈನಸ್ ಟೂ ಇಂಟು ಅಗೇನ್ ಇಲ್ಲಿ ಮೈನಸ್ ಒನ್ ರಷ್ಟು ಸ್ಕ್ವೇರ್ ಘಾತ ಸಂಖ್ಯೆ ಸಮಸಂಖ್ಯೆ ಐತಿ. ಸೊ ಹಾಗಾಗಿ ಇದು ವ್ಯಾಲ್ಯೂ ಒಂದ್ ಆಗಿರ್ತೈತಿ. ಪ್ಲಸ್ ನೋಡ್ರಿ, plus into minus minus ಮೈನಸ್ ಒಂದು ಪ್ಲಸ್ ಒಂದು. ಹಾಗಾದ್ರೆ ಇಲ್ಲಿ ನೋಡ್ರಿ ವ್ಯಾಲ್ಯೂ ಏನೇನಾಯಿತು ಇಲ್ಲಿ ನೋಡಿ one minus one two into one minus two into one minus two minus one plus one. Okay, ಹಾಗಾದ್ರೆ ಇವಾಗ ಇಲ್ಲಿ ನೋಡ್ರಿ ಪ್ಲಸ್ ಒಂದು ಐತಿ, ಪ್ಲಸ್ ಒಂದು ಐತಿ ಅಂದ್ರೆ ಎರಡು ಆಯ್ತು, ಪ್ಲಸ್ ಎರಡು. ಇದು ನೋಡಿ minus one minus two three ಆಯಿತು, ಮೈನಸ್ ಒನ್ ಫೋರ್ ಆಯ್ತು. ಹಾಗಾದ್ರೆ ಟೂ ಮೈನಸ್ ಫೋರ್ ಮಾಡಿದ್ರೆ ವ್ಯಾಲ್ಯೂ ಎಷ್ಟು ಬರ್ತೈತಿ ಈಗ? ಮೈನಸ್ ಟೂ ಬರ್ತೈತಿ. ಹಾಗಾದ್ರೆ ಪಿ ಆಫ್ ಮೈನಸ್ ಒನ್ ನೋಡಿದ್ರೆ ವ್ಯಾಲ್ಯೂ ಎಷ್ಟಾಯ್ತು ಈಗ? ಮೈನಸ್ ಟೂ ಆಯ್ತು. ಹಾಗಾದ್ರೆ ಇದ್ರದ ಶೇಷ ಎಷ್ಟು ಬಂತಂತ ನೋಡಿದ್ರೆ ಮೈನಸ್ ಟೂ ಬಂತ. ಹಾಗಾದ್ರೆ ಇದು ಇದ್ರದ ಅಪವರ್ತನ ಆಗ್ಲಿಲ್ಲ, ಬಟ್ ಏನು ಶೇಷ ಇದ್ರ ಎಷ್ಟು ಬಂತು? ಮೈನಸ್ ಟೂ ಅದು. ಶೇಷ ಒಂದು ಸೊನ್ನೆ ಬತ್ತಂದ್ರ ಅದ್ರದ್ದು ಏನಾಗಿರ್ತೈತಿ? ಅದ್ರದ ಅಪವರ್ತನ ಆಗಿರ್ತೈತಿ. ಹೌದಾ? ಹಾಗಾದ್ರೆ ಇದು ಎಲ್ಲರಿಗೂ ಲೆಕ್ಕ ಅರ್ಥ ಆಯ್ತು ಅನ್ಕೊಂಡೇನಿ. ನೆಕ್ಸ್ಟ್ ಇದೇ ತರ ಈ ಕೆಳಗಿನವುಗಳಿಂದ x raise to cube plus three x square plus three x plus one ಅನ್ನು ಭಾಗಿಸಿದಾಗ ಸಿಗುವ ಶೇಷವನ್ನು ಕಂಡುಹಿಡಿಯಿರಿ ಅಂತ ಐತಿ. ಹಾಗಾದ್ರೆ ಎಕ್ಸ್ ವ್ಯಾಲ್ಯೂ ಎಕ್ಸ್ ವ್ಯಾಲ್ಯೂ ಎಷ್ಟು ಕೊಟ್ಟಾರ ನೋಡ್ರಿ. ಎಕ್ಸ್ ಅನ್ನೋದ ಫಸ್ಟ್ನೇದಾಗ x minus one by two, ಇನ್ನೊಂದು ಎಕ್ಸ್ ಪ್ಲಸ್ ಫೈವ್ ಅಂತ ಕೊಟ್ಟಾರ. ಇದನ್ನ ಈ ಇಕ್ವೇಶನ್ ನಾವು ಸಬ್ಸ್ಟಿಟ್ಯೂಟ್ ಮಾಡ್ಬೇಕು. ಅಂದ್ರೆ ಈಗ ಅದ್ರದ ಶೇಷ ಕಂಡು ಹಿಡ್ಬೇಕು. ಈಗ ಫಸ್ಟ್ ಪಾಲಿನಾಮಿಯಲ್ ಆಫ್ ಎಕ್ಸ್ ಎಷ್ಟು ಕೊಟ್ಟಾರ ಅಂದ್ರೆ x cube plus three x square plus three x plus one ಕೊಟ್ಟಾರ. ಫಸ್ಟ್ ಇವಾಗ x minus one by two ಇದನ್ನ ತೊಗೊಂಡು ಇವಾಗ x minus one by two equal to zero, x equal ಏನೈತಿ ಇಲ್ಲಿ ಒನ್ ಬೈ ಟು ಆಯ್ತು. ಯಾಕಂದ್ರೆ minus one by two equal to right side ಹೋದಾಗ ಪ್ಲಸ್ ಒನ್ ಬೈ ಟು ಆಕೈತಿ. ಹಾಗಾದ್ರೆ <coughs> sorry P of one by two equal to ನೋಡ್ರಿ ಎಕ್ಸ್ ಕ್ಯೂಬ್ ಅಂದ್ರೆ one by two whole cube plus three into one by two square plus three into one by two plus one ಆಯ್ತು. ಹಾಗಾದ್ರೆ ಇವಾಗ ನೋಡ್ರಿ one by two whole cube ಮಾಡಿ ಏನಾಗ್ತದೆ value one by one one by one cube ಅಂದ್ರೆ ಒನ್, ನೆಕ್ಸ್ಟ್ ಟೂ ಕ್ಯೂಬ್ ಅಂದ್ರೆ ಏಟ್. ಅದೇ ಥರ ತ್ರೀ ಇಂಟು ಒನ್ ಸ್ಕ್ವೇರ್ ಅಂದ್ರೆ ಒನ್, ಟೂ ಸ್ಕ್ವೇರ್ ಅಂದ್ರೆ ಫೋರ್, ನೆಕ್ಸ್ಟ್ ಪ್ಲಸ್ ತ್ರೀ ನೋಡಿರಿ three into one again three by two ಬರಿಬೋದು ಪ್ಲಸ್ ಒನ್. ಹಾಗಾದರೆ ಇವಾಗ ಇಲ್ಲಿ ನೋಡಿ one by eight plus three by four plus three by two plus one ಐತಿ. ಈಗ ಏನು ಮಾಡೋದಂದ್ರೆ ಇದ್ರ ಎಲ್ ಸಿ ಎಮ್ ತಗೊಂಡು ಇವಾಗ ಏಟ್ ಫೋರ್ ಮತ್ತು ಟೂ ಎಲ್ ಸಿ ಎಮ್ ತೆಗೆದ್ರೆ ಎಷ್ಟು ಬರ್ತೈತಿ ನೋಡ್ರಿ, ಎರಡು ನಾಲ್ಕಲೆ ಎಂಟು, ಎರಡು ಎರಡಲೆ ಎರಡು ಒಂದ್ಲೆ, ಅಗೇನ್ ಎರಡು ಎರಡಲೆ ಎರಡು ಒಂದ್ಲೆ ಎರಡು ಒಂದ್ಲೆ ಎರಡು ಒಂದ್ಲೆ ಎರಡು ಎರಡಲೆ ನಾಲ್ಕು ನಾಲ್ಕು ಎರಡಲೆ ಎಂಟು. ಸೊ ಎಲ್ ಸಿ ಎಮ್ ಎಷ್ಟು ಬಂತು ಇವಾಗ ಏಟ್ ಬಂತು. ಹಾಗಾದ್ರೆ ನೋಡ್ರಿ ಒಂದು ಎಂಟ್ಲೆ ಎಂಟು, ನಾಲ್ಕು ಎರಡಲೆ ಎರಡು, ನಾಲ್ಕಲೆ, ನೆಕ್ಸ್ಟ್ ಇಲ್ಲಿ ಏನು ಒಂದು ಇರ್ತೈತಿ, ಒಂದು ಎಂಟ್ಲೆ ಎಂಟು. ಸೊ ಹಾಗಾದ್ರೆ ಎಲ್ ಸಿ ಎಮ್ ನೋಡಿ ಒಂದು ಒಂದ್ಲೆ ಒಂದು ಪ್ಲಸ್ ಮೂರು ಎರಡಲೆ ಆರು, ಮೂರು ನಾಲ್ಕಲೆ ಹನ್ನೆರಡು, ನೆಕ್ಸ್ಟ್ ಪ್ಲಸ್ ಒಂದು ಎಂಟ್ಲೆ ಎಂಟು. ಸೊ ಇದನ್ನು ಕೂಡ್ಸಿ ಎಷ್ಟು ಬರ್ತೈತಿ ನೋಡ್ರಿ, ಹನ್ನೆರಡು ಎಂಟು ಹನ್ನೆರಡು ಎಂಟು ಇಪ್ಪತ್ತು, ಇಪ್ಪತ್ತಾರು ಇಪ್ಪತ್ತೇಳು. So twenty seven by eight. P of one by two value ಎಷ್ಟು ಬಂತಂತ ನೋಡಿದ್ರೆ ಟ್ವೆಂಟಿ ಸೆವೆನ್ ಬೈ ಏಟ್ ಬಂದು ನೋಡ್ರಿ. ಇದು ಇದ್ರದ ಶೇಷ ಆಗಿರ್ತೈತಿ. ಓಕೆ, ಅದೇ ಥರ ಇನ್ನೊಂದು ಯಾವ್ದು ಕೊಟ್ಟಾರ ಎಕ್ಸ್ ಪ್ಲಸ್ ಫೈವ್ ಕೊಟ್ಟಾರ ನೋಡ್ರಿ. ಇದೇ ಇಕ್ವೇಶನ್ದಾಗ P of x equal to x cube plus equation ಏನು ನೋಡೋದು x cube plus three x square plus three x plus one x cube plus three x square plus three x plus one. ಹಾಗಾದ್ರೆ ಇಲ್ಲೇನು ಕೊಟ್ಟಾರ? X plus x mine x plus five ಕೊಟ್ಟಾರ. X plus five equal to zero. ನಮಗಿಲ್ಲಿ ಎಕ್ಸ್ ವ್ಯಾಲ್ಯೂ ಕಂಡು x equal to minus five ಆಯ್ತು. ಸೊ ಇಲ್ಲಿ ಏನು ಮಾಡಿದ್ರೆ ಈಗ ಇದ್ರದ ವ್ಯಾಲ್ಯೂನ ಸಬ್ಸ್ಟಿಟ್ಯೂಟ್ ಮಾಡಿ ಇವಾಗ p of minus five equal to minus five raise to cube plus three into ನೋಡ್ರಿ minus five square plus three into minus five plus one. ಇವಾಗ ಮೈನಸ್ ಫೈವ್ ರಷ್ಟು ಘಾತ ನೆಗೆ ಏನೈತಿ ಬೆಸಂಖ್ಯೆ ಐತಿ. ಸೊ ಹಾಗಾಗಿ ಎಷ್ಟಿಲ್ಲ ಅಷ್ಟೇ ಬರ್ತೈತಿ. Minus five cube plus three into ನೋಡ್ರಿ ಮೈನಸ್ ಫೈವ್ ಹೋಲ್ ಸ್ಕ್ವೇರ್ ಅಂದ್ರೆ ಪ್ಲಸ್ ಆಯ್ತು, ಇಲ್ಲಿ ವ್ಯಾಲ್ಯೂ ಪ್ಲಸ್ ಆಯಿತು, ಯಾಕಂದ್ರೆ ಘಾತ ಸೂಚಿ ಸಮ ಸಂಖ್ಯೆ ಐತಿ. ಹಾಗಾದ್ರೆ ಎಷ್ಟು ಬಂತಿಲ್ಲಿ? Three five square. Next plus into minus minus three five plus one. ಹಾಗಾದ್ರೆ ಪಿ ಆಫ್ the minus five value value ಎಷ್ಟು ಆತಂತ ನೋಡಿದ್ರೆ minus five cube plus three x square sorry plus three five square minus three five plus one. ಇದು ಇದ್ರದ ಆನ್ಸರ್ ಆಯ್ತು ನೋಡಿ, ಇದ್ರದ ಶೇಷ ಇದೈತಿ. ಸೊ ಎಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡು. ಅದೇ ಥರ ಇಲ್ಲಿ ನೋಡ್ರಿ, ಇವ ಇವನ್ನ ಒನ್ ಟೈಮ ಎಕ್ಸ್ ಈಕ್ವಲ್ ಟು ಏನು ಇನ್ನೊಂದ್ಸಲ ಏನು ಕೊಡ್ತದ ಎಕ್ಸ್ ಈಕ್ವಲ್ ಟು ಇವಾಗ ಜೀರೋ ಕೊಟ್ಟರು ಅಥವಾ ಎಕ್ಸ್ ಈಕ್ವಲ್ ಟು ಎಕ್ಸ್ ಕೊಟ್ರು ಅಂತ ಇಟ್ಕೋರಿ. ಆವಾಗ ಹೆಂಗೆ ಮಾಡ್ಬೋದು ಅಂತ ನೋಡಿದ್ರೆ same equation p of x equal to ಏನು ಬರ್ತೈತಿ ತ್ರೀ ಎಕ್ಸ್ ಸ್ಕ್ವೇರ್ ಏನು ಇದೇನೈತಿ x cube okay x cube plus three x square plus three x plus one ಐತಿ. ಹಾಗಾದ್ರೆ ಎಕ್ಸ್ ಈಕ್ವಲ್ ಟು ಏನು ಮಾಡ್ತಾರ x x equal to x ಎಲ್ಲ ಕೊಡ್ತಾರ ಅಂತ ಇಟ್ಕೋರಿ. ಅವಾಗ ಏನಾಕತಿ ಎಕ್ಸ್ ಈಕ್ವಲ್ ಟು ಜೀರೋ ನೋಡಿ, ಎಕ್ಸ್ ಈಕ್ವಲ್ ಟು ಎಕ್ಸ್ ಕೊಟ್ಟಾರ. ಈಗ ಈಗ ಎಕ್ಸ್ ವ್ಯಾಲ್ಯೂ ಎಕ್ಸ್ ಅಂತ ಕೊಟ್ಟಾಗ ಏನು ಮಾಡ್ತದೆ ಎಕ್ಸ್ ಈಕ್ವಲ್ ಟು ಜೀರೋ ಅಂದ್ರೆ ಏನು ಮಾಡ್ಬೇಕು ಇಲ್ಲಿ ಜೀರೋಗೆ ಸಮೀಕರಣ ಮಾಡಿದಾಗ ನಮಗೆ ಎಕ್ಸ್ ವ್ಯಾಲ್ಯೂ ಎಷ್ಟಾಯ್ತು ಇಲ್ಲಿ ಜೀರೋ ಆಯ್ತು. ಹಾಗಾದ್ರೆ p of zero equal to ನೋಡ್ರಿ zero cube plus three into zero square plus three into zero plus one. ಹಾಗಾದ್ರೆ ಏನು ವ್ಯಾಲ್ಯೂ ಎಷ್ಟು ಬತ್ತು ನೋಡ್ರಿ ಇಲ್ಲಿ ಪಿ ಆಫ್ ಜೀರೋ ವ್ಯಾಲ್ಯೂ ಎಷ್ಟು ಬತ್ತಂದ್ರೆ ಜೀರೋ ಕ್ಯೂಬ್ ಅಂದ್ರೆ zero plus three into zero square ಅಂದ್ರೆ ಜೀರೋದಿಂದ ಯಾವುದೇ ಸಂಖ್ಯೆನ ಗುಣಾಕಾರ ಮಾಡಿ ಎಷ್ಟು ಬರ್ತದೆ ಅಗೇನ್ ಜೀರೋ ಬತ್ತು ಪ್ಲಸ್ ಜೀರೋ ನೋಡ್ರಿ. ಹಾಗಾದ್ರೆ ಇಲ್ಲಿ ವ್ಯಾಲ್ಯೂ ಎಷ್ಟು ಬಂತು ಒನ್. ಹಾಗಾದ್ರೆ p of zero equal to value ಎಷ್ಟು ಬಂತು ಒನ್ ಬತ್ತು ನೋಡ್ರಿ. ಕೇವಲ ಎಕ್ಸ್ ಒಂದ ಕೊಟ್ಟಾಗ ಎಕ್ಸ್ ಅಷ್ಟೇ ಕೊಟ್ಟಿರ್ದಾಗ ಎಕ್ಸ್ ಅಷ್ಟೇ ಕೊಟ್ಟಾಗ ಹಿಂಗೆ ಇಲ್ಲಿ ಎರಡು ಮೂರು ಸಂಖ್ಯೆ ಕೊಟ್ಟಾಗ ಅಂದ್ರೆ ದ್ವಿ ಸಂಖ್ಯೆಗಳನ್ನ ಕೊಟ್ಟು ದ್ವಿಪದೋಕ್ತಿನ ಕೊಟ್ಟಾಗ ನಾ ಹಿಂಗೆ ಮಾಡ್ಬೋದು. ಕೇವಲ ಎಕ್ಸ್ ಒಂದ ಕೊಟ್ಟಾಗ ಏನು ಮಾಡ್ತೈತಿ ಏನ ಎಕ್ಸ್ ಈಕ್ವಲ್ ಟು ಜೀರೋಗೆ ನಾವು ಸಮೀಕರಣ ಮಾಡಿ ಈ ಟೈಪ್ ಲೆಕ್ಕ ಮಾಡ್ಬೇಕಾಗೈತಿ. ಎಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡೇನಿ. ಇನ್ನೊಂದು ಲೆಕ್ಕ, ಮೂರನೇ ಲೆಕ್ಕ x seven plus three x ಇದು three x square three x cube plus seven x ರ ಅಪವರ್ತನವೇ ಎಂದು ಪರೀಕ್ಷಿಸಿ ಅಂತ ಹೇಳ್ಯಾರ. ಹಾಗಾದ್ರೆ ಇದೈತ್ಲ ಸೆವೆನ್ ಪ್ಲಸ್ ತ್ರೀ ಎಕ್ಸ್ ಅನ್ನೋದ three x cube plus seven x ಅಪವರ್ತನ ಹೌದು ಅಲ್ಲ ಅಂತ ನಮ್ಗೆ ಚೆಕ್ ಮಾಡಕ್ ಹೇಳ್ತಾರೆ. ಹಾಗಾದ್ರೆ first p of x equal to ಎಷ್ಟೈತಿ ಅದ three x cube plus seven x ಐತಿ.
ಈ ಥರ ಅಪವರ್ತನ ಆಕೈತಿಲ್ಲ ಅಂತ ಚೆಕ್ ಮಾಡಕ್ಕೆ ಹೇಳಿದಾರ. ಅದೇನು ಕೊಟ್ಟಾರ? ಸೆವೆನ್ ಪ್ಲಸ್ ತ್ರೀ ಎಕ್ಸ್ ಅಂತ ಕೊಟ್ಟಾರ. Okay, seven plus three x equal to zero. ನಮಗೆ ಏನು ಬೇಕಾಯ್ತಿ? ಎಕ್ಸ್ ವ್ಯಾಲ್ಯೂ ಬೇಕೀಗ. Three x equal to plus seven ಇದೆ, ಈಕ್ವಲೇಷನ್ ರೈಟ್ ಸೈಡ್ ಹೋದಾಗ ಮೈನಸ್ ಸೆವೆನ್ ಆಗುತ್ತೆ. X equal to minus seven by three ಆಗುತ್ತೆ. ಹಾಗಾದ್ರೆ ಎಕ್ಸ್ ವ್ಯಾಲ್ಯೂ ಎಷ್ಟಾಯ್ತು ಈಗ? ಮೈನಸ್ ಸೆವೆನ್ ಬೈ ತ್ರೀ ಆಯ್ತು. ಇದನ್ನ ನಾವೀಗ ಹೆಂಗೆ ಬಿಡಿಸೋದು ಅಂತ ನೋಡಿದ್ರ ಇಲ್ಲಿ ನೋಡ್ರಿ, ಎಕ್ಸ್ ವ್ಯಾಲ್ಯೂ ಸೇಮ್ ಸಬ್ಸ್ಟಿಟ್ಯೂಟ್ ಮಾಡಿ, minus seven by three equal to three into minus seven by three whole cube, sorry whole cube ಇದೆ. Next plus seven into minus seven by three. Okay, ಹಾಗಾದ್ರೆ ಇಲ್ಲಿ ನೋಡ್ರಿ, ಇವಾಗ ಏನು ಮಾಡೋದು, ಇದ್ರ ಕ್ಯೂಬ್ನ ವ್ಯಾಲ್ಯೂ ತಕೊಂತ ಹೋಗೋದ್ರೆ ನಿಮ್ಗೆ ಈಸಿಯಾಗಿ ಬರ್ತೈತಿ ಲೆಕ್ಕ. Okay, three into minus seven the whole cube ಮಾಡ್ಬೇಕು ಈಗ. Minus seven into minus seven into minus seven, ಏಳು ಏಳು ನಲವತ್ತೊಂಬತ್ತು, ನಲವತ್ತೊಂಬತ್ತು ಏಳು ಅಂದ್ರೆ ನಲವತ್ತೊಂಬತ್ತು ಇಂಟು ಏಳು ನೋಡ್ರಿ, ಏಳೊಂಬತ್ತಲೆ ಅರವತ್ತ್ಮೂರು, ನೆಕ್ಸ್ಟ್ ಏಳು ನಾಲ್ಕಲೆ ಇಪ್ಪತ್ತೆಂಟು, ಮೂವತ್ತ್ನಾಲ್ಕು ಅಂದ್ರೆ ಮೈನಸ್ ಮುನ್ನೂರ ನಲವತ್ತ್ಮೂರು ಬತ್ತು. ಡಿವೈಡೆಡ್ ಬೈ ಮೂರು ಸ್ಕ್ವೇರ್ ಅಂದ್ರೆ ಮೈನಸ್ ಮೂರನ್ನ ಮೂರು ಸತಿ ಏನು ಮಾಡಿರಿ, ಗುಣಾಕಾರ ಮಾಡಿರಿ. ಮೂರು ಮೂರಲೆ ಒಂಬತ್ತು, ಒಂಬತ್ತು ಮೂರಲೆ ಇಪ್ಪತ್ತೇಳು ಅಂದ್ರೆ ಇಪ್ಪತ್ತೇಳು ಬಂತ. Next plus into minus minus ಏಳು ಏಳೆ ನಲವತ್ತೊಂಬತ್ತು ಡಿವೈಡೆಡ್ ಬೈ ಮೂರು ಬತ್ತ. ಹಾಗಾದ್ರೆ ಇವಾಗ ಏನು ಮಾಡ್ಬೇಕಂದ್ರೆ ಇಲ್ಲಿ ನೋಡ್ರಿ, ಕ್ಯಾನ್ಸಲ್ ಮಾಡಕ್ ಬರ್ತೈತಿ ನೋಡ್ರಿ, ಮೂರು ಒಂದ್ಲೆ ಮೂರು ಒಂಬತ್ತಲೆ ಬತ್ತ. ಸೊ ವ್ಯಾಲ್ಯೂ ಎಷ್ಟಾಯ್ತು ಅಂತ ನೋಡಿದ್ರೆ minus three forty three by nine minus minus forty nine by three ಆತ. ಹಾಗಾದ್ರೆ ಇವಾಗ ಏನು ಮಾಡ್ಬೇಕಂದ್ರೆ ಮೂರು ಮತ್ತು ಒಂಬತ್ತರ ಎಲ್ ಸಿ ಎಮ್ ತೆಗಿರುವಾಗ ಅಗೇನ್ ಸೇಮ್ ಮೂರು ಮತ್ತು ಒಂಬತ್ತು, ಮೂರು ಒಂದ್ಲೆ ಮೂರು ಮೂರ್ಲೆ ಮೂರು ಒಂದ್ಲೆ ಮೂರು ಮೂರು ನೋಡ್ರಿ, ಮೂರು ಒಂದ್ಲೆ ಮೂರು ಮತ್ತು ಅಗೇನ್ ಹೌದಾ. ಹಾಗಾದ್ರೆ ಏನು ಬತ್ತು? ಮೂರು ಮೂರ್ಲೆ ಒಂಬತ್ತು. ಅಗೇನ್ ಎಲ್ ಸಿ ಎಮ್ ಎಷ್ಟು ಬತ್ತು ಇಲ್ಲಿ? ನೈನ್ ಬತ್ತು. ನೆಕ್ಸ್ಟ್ ಇಲ್ಲಿ ಮೂ ಒಂಬತ್ತೈತಿ, ಒಂದ್ಲೆ ಮೂರು ಮೂರ್ಲೆ. ಹಾಗಾದ್ರೆ minus three forty three minus ನಲವತ್ತೊಂಬತ್ತು ಇಂಟು ಮೂರು ಮಾಡ್ರೆ ಎಷ್ಟು ಬರ್ತೈತಿ ನೋಡ್ರಿ, ಮೂರು ಏಳೆ ಸಾರಿ ಮೂರೊಂಬತ್ತಲೆ ಈ ಮೂರೊಂಬತ್ತಲೆ ಇಪ್ಪತ್ತೇಳು, ಮೂರು ನಾಲ್ಕಲೆ ಹನ್ನೆರಡು, ಹದಿನಾಲ್ಕು ಅಂದ್ರೆ ಒನ್ ಫೋರ್ಟಿ ಸೆವೆನ್ ಬತ್ತ. ಓಕೆ, ಹಾಗಾದ್ರೆ ಇದನ್ನೆರಡು ಕೂಡಿಸ್ರಿ ಇವಾಗ, ಯಾಕಂದ್ರೆ ಮೈನಸ್ ಇದೈತಿ, ಎರಡು ಕೂಡ್ಸಿ ಎಷ್ಟು ಬರ್ತೈತಿ ನೋಡಿ, ಮುನ್ನೂರ ನಲ್ವತ್ತ್ಮೂರು ನೂರ ನಲ್ವತ್ತೇಳು, ಏಳು ಒಂಬತ್ತು ನೋಡ್ರಿ ಹತ್ತು. ನೆಕ್ಸ್ಟ್ ಮೂರು ನಾಲ್ಕು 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 ಹನ್ನೆರಡು ಒಂದೊಂದು ಒಂದು ಒಂಬತ್ತು, ಮೂರೊಂದು ನಾಲ್ಕು ನಾಲ್ಕುನೂರ ತೊಂಬತ್ತು ಅಂದ್ರೆ ಮೈನಸ್ ನಾಲ್ಕುನೂರ ತೊಂಬತ್ತು ಬೈ ಒಂಬತ್ತು ಬತ್ತ. ಹಾಗಾದ್ರೆ P of P of minus seven by three minus seven by three value ಎಷ್ಟು ಬತ್ತಂತ ನೋಡಿದ್ರೆ minus four ninety by nine ಬತ್ರಿ. ಹಾಗಾದ್ರೆ ಇದನ್ನ ನೋಡ್ರಿ, ಇಲ್ಲಿ ಶೇಷ ಎಷ್ಟು ಬಂತಂದ್ರೆ ಇದು ನಮ್ಮದು ಶೇಷ ಆಗಿರ್ತೈತಿ. ಓಕೆ, ಹಾಗಾದ್ರೆ minus four ninety divided by nine ಬತ್ತ. ಹಾಗಾದ್ರೆ ಇದು ಅಂದ್ರೆ ಶೇಷ ಇಲ್ಲಿ ಸೊನ್ನೆ ಆಗ್ಲಿಲ್ಲ. ಸೊ ಹಾಗಾಗಿ ಪಿ ಆಫ್ ಸೆವೆನ್ ನೋಡ್ರಿ, ಇದು ಹೆಂಗೆ ಬರ್ತೀವಿ ನಾವು, ಶೇಷ ಇಲ್ಲಿ ಸೊನ್ನೆ ಆಯ್ತು ಆಗ್ಲಿಲ್ಲ, ಹಾಗಾಗಿ P of minus seven by three is not equal to zero. ಹಾಗಾದ್ರೆ ಇದರಿಂದ ಇದ್ರದ ಯಾವ್ದ್ರಂದ್ರ ಸೆವೆನ್ ಪ್ಲಸ್ ತ್ರೀ ಎಕ್ಸ್ ಎಂಬುದು ಎಂಬುದು ನೋಡಿ ಎತ್ತರ ಅಪವರ್ತನ ಆಗ್ಲಿಲ್ಲ ಇದ ಯಾವ್ದು three x cube Three x cube plus seven x ರ ಅಪವರ್ತನವಲ್ಲ. ಓಕೆ, ಎಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡೇನಿ, ಅಪವರ್ತನವಲ್ಲ. ಹಾಗಾದ್ರೆ ಇದು ನಾವು ಯಾವ ಯಾವಾಗಂದ್ರ ನೋಡ್ರಿ, ದೊಡ್ಡ ದೊಡ್ಡ ಲೆಕ್ಕ ಇದ್ದದನ್ನ ನಾವೇನು ಸುಲಭವಾಗಿ ನಾವೇನು ಶೇಷ ಭಾಗಾಕಾರ ಮಾಡ್ದನು ಶೇ ಡೈರೆಕ್ಟ್ ಆಗಿ ನಾವು ಶೇಷವನ್ನು ಕಂಡುಹಿಡ್ಬೋದು. ಹಾಗಾದ್ರೆ ಇದರಿಂದ ನಮ್ಗೆ ಏನ್ ಗೊತ್ತಾಗ್ತದೆ ಅಂದ್ರ ಈ ಕೊಟ್ಟಂತ ಅಂದ್ರ ಶೇಷ ಶೇಷ ಸೊನ್ನೆ ಬತ್ತಂದ್ರ ಆ ಕೊಟ್ಟಂತ ಬಹುಪದೋಕ್ತಿಯ ಅಪವರ್ತನ ಆಗಿರ್ತೈತಿ. ಶೇಷ ಸೊನ್ನೆ ಬರ್ದೇ ಇದ್ರ ಆ ಕೊಟ್ಟಂತ ಬಹುಪದೋಕ್ತಿಯ ಅಪವರ್ತನ ಆಗ್ಲಿಲ್ಲ. ಸೊ ಎಲ್ಲರಿಗೂ ಇಲ್ಲಿವರೆಗೆ ಅರ್ಥ ಆಯ್ತು ಅನ್ಕೊಂಡೇನಿ. ಓಕೆ, ಹಾಗಾದ್ರೆ ಇದೊಂದು ಲೆಕ್ಕ ಐತಿ ನೋಡ್ರಿ, ನಾಲ್ಕನೇ ಲೆಕ್ಕ. X cube minus a x square plus six x minus a ಅನ್ನು ಎಕ್ಸ್ ಮೈನಸ್ ಎ ಇಂದ ಭಾಗಿಸಿದಾಗ ಸಿಗುವ ಶೇಷ ಕಂಡುಹಿಡ್ರಿ. ಇದನ್ನ ಏನ್ ಮಾಡೋದು ನೀವು ಕಮೆಂಟ್ ಬಾಕ್ಸ್ನ ಆನ್ಸರ್ ಹಾಕಿ ನನಗೆ. ಯಾಕಂದ್ರೆ ಈಗ ಆಲ್ರೆಡಿ ನಿಮ್ಗೆ ಶೇಷ ಪ್ರಮೇಯ ಹೆಂಗ್ ಮಾಡೋದಂತ ಲೆಕ್ಕ ತಿಳಿಸ್ಕೊಟ್ಟೇನಿ. ಇಲ್ಲೇನಿಲ್ಲ, x minus a equal to zero, x equal to a, x equal to a ಅಂದ್ರೆ ಎ ಎಕ್ಸ್ ಜಾಗ ಎಲ್ಲೆಲ್ಲಿ ಎ ತುಂಬ್ರೆ ನಮ್ಗೆ ಇದ್ರ ಆನ್ಸರ್ ಸಿಗ್ತೈತಿ. ಸೊ ಹಾಗಾಗಿ ಎಲ್ಲರಿಗೂ ಇಲ್ಲಿವರೆಗೂ ಅರ್ಥ ಆಯ್ತು ಅನ್ಕೊಂಡೇನಿ. ಯಾರೆಲ್ಲ ವಿಡಿಯೋನ ಫಸ್ಟ್ ಟೈಮ್ ವಾಚ್ ಮಾಡಿದ್ರ ಈ ವಿಡಿಯೋ ನಿಮಗೆ ಇಷ್ಟ ಅನ್ಸಿದ್ರೆ ಲೈಕ್ ಮಾಡಿ, ಸಾಧ್ಯವಾದಷ್ಟು ನಿಮ್ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ ಅಂತ ಹೇಳ್ತಾ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.